ಶ್ರೀ ರಾಘವೇಂದ್ರ ಸ್ವಾಮಿಗಳು 1595ರಲ್ಲಿ ಗೋಪಿಕಾಂಬ ಮತ್ತು ತಿಮ್ಮಣ್ಣ ಭಟ್ಟರ ಎರಡನೇ ಮಗನಾಗಿ ಜನಿಸಿದರು. ಮಹಾವಿಷ್ಣುವಿನ ಮಹಾಭಕ್ತ ಪ್ರಹ್ಲಾದನ ಅವತಾರವೆಂದು ಕೊಂಡಾಡಿದರು. ವೆಂಕಟನಾಥ ಎಂದು ಜನಿಸಿ ವೆಂಕಟರಮಣ ಎಂದು ಪ್ರೀತಿಯಿಂದ ಕರೆಯುವ ಶ್ರೀ ರಾಘವೇಂದ್ರ ಸ್ವಾಮಿಗಳು ಧರ್ಮನಿಷ್ಠೆ ಮತ್ತು ಭಕ್ತಿಯ ಪ್ರತಿರೂಪವಾಗಿದ್ದರು. ಜೀವಮಾನವಿಡೀ ಜಗತ್ತು ಮತ್ತು ಭಗವಂತನ ಸೇವೆ ಮಾಡಿದ ನಂತರ ಶ್ರೀ ರಾಘವೇಂದ್ರ ಸ್ವಾಮಿಗಳವರು 1671ರಲ್ಲಿ ಬೃಂದಾವನಸ್ಥರಾಗುತ್ತಾರೆ. ಇದು ಶ್ರಾವಣ ಮಾಸ ಕೃಷ್ಣ ಪಕ್ಷದ ದ್ವಿತೀಯದಂದು ನಡೆಯುತ್ತದೆ. 2024ರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವು ಆಗಸ್ಟ್ ತಿಂಗಳ 18ನೇ ಭಾನುವಾರದಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. 18ನೇ ತಾರೀಕು ಆಗಸ್ಟ್ ಧ್ವಜಾರೋಹಣದೊಂದಿಗೆ ಹಾಗೂ ಲಕ್ಷ್ಮೀ ಪೂಜೆ, ಗೋಪೂಜೆಯೊಂದಿಗೆ ಕಾರ್ಯಕ್ರಮವು ಪ್ರಾರಂಭವಾಗುತ್ತದೆ. ಆಗಸ್ಟ್ 20ನೇ ತಾರೀಕು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾರಾಧನೆ ಸೇವೆ ನಡೆಯುತ್ತದೆ. ಆಗಸ್ಟ್ 21 ಬುಧವಾರ ಮಧ್ಯಾರಾಧನೆ. ಅಂದು ಫಲಪಂಚಾಮೃತಾಭಿಷೇಕ, ಪುಷ್ಪ ಅಲಂಕಾರ ಸೇವೆ ಹಾಗೂ ಇನ್ನೂ ಕಾರ್ಯಕ್ರಮಗಳು ಜರುಗುತ್ತವೆ. ರಾಯರ ಆರಾಧನಾ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಣ.